ಮುಳ್ಳುಗಳೇ ತುಂಬಿದ ಜಗತ್ತಿನಲ್ಲಿ ಯಾರಿಗಾದರೂ ಹೂವಾಗಿರಿ. In a world full of thorns, be someone's flower. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಈ ಜಗತ್ತಿನಲ್ಲಿ ಮುಳ್ಳುಗಳ ನಡುವೆಯೂ ಹೂವುಗಳು ಅರಳುತ್ತವೆ. There are many flowers in between a lot of thorns in the world. ಹೂವುಗಳು ನಾಳೆಗಾಗಿ ಚಿಂತಿಸುವುದಿಲ್ಲ, ಇಂದಿಗಾಗಿ ಅರಳುತ್ತವೆ. Flowers don't worry about tomorrow, they just bloom today. ಕಠಿಣ ಪರಿಸ್ಥಿತಿಗಳಲ್ಲೂ ನಿಮ್ಮ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳದೆ ಹೂವಿನಂತೆ ಅರಳಿ. Let your confidence bloom like flowers even in harsh conditions. ಅಂಧಕಾರದಲ್ಲಿಯೂ ಹೂವು ಬೆಳಕಿನತ್ತ ಮುಖ ಮಾಡುತ್ತದೆ. A flower turns to light even in darkness. ನಿಮ್ಮ ಮನಸ್ಸು ಒಂದು ತೋಟದಂತೆ, ಅಲ್ಲಿ ಹೂವುಗಳನ್ನು ಬೆಳೆಸಿ, ಕಳೆಗಳನ್ನಲ್ಲ. Your mind is like a garden, grow flowers, not weeds. ಹೂವುಗಳು ಸುಂದರವಾಗಲು ಯತ್ನಿಸುವುದಿಲ್ಲ, ಅವು ಸಹಜವಾಗಿಯೇ ಸುಂದರವಾಗಿವೆ. Flowers don't try to be beautiful, they just have real beauty. ಪರಿಸ್ಥಿತಿ ಚೆನ್ನಾಗಿಲ್ಲದಿದ್ದರೂ ಪರಿಮಳ ಹರಡಬೇಕೆಂಬ ಪಾಠವನ್ನು ಹೂಗಳು ಕಲಿಸುತ್ತವೆ. Flowers teach us to spread fragrance even when life is not beautiful. ಸೌಂದರ್ಯ ಹೂವಿನಂತೆ ಶಾಂತವಾದದ್ದು. Beauty is like a flower, quiet. ಪ್ರತಿಯೊಂದು ದಿನವನ್ನು ಬೆಳಗಿಸಲು ಸಣ್ಣ ಹೂವಿಗೂ ಶಕ್ತಿ ಇದೆ. Even the smallest flower has the power to brighten a day. ಸಹನೆಯಿಂದ ಹೂಗಳು ಅರಳುತ್ತವೆ. Flowers bloom with patience. ಮೃದು, ಬಲಿಷ್ಠ ಮತ್ತು ಸಂತೋಷ ಹರಡುವ ಹೂವಿನಂತೆ ಇರಬೇಕು. Be like a flower, soft, strong and spreading joy. ಹೂವು ಸ್ಪರ್ಧಿಸುವುದಿಲ್ಲ, ಅದು ತನ್ನಷ್ಟಕ್ಕೆ ಅರಳುತ್ತದೆ. Flower doesn't compete, just blooms itself. ಹೂವಿನಂತೆ ಸಹಜ ಸುಂದರವಾಗಿರಬೇಕು. To be beautiful naturally.
ಹೂವಿನಂತೆ ಸಂತೋಷವನ್ನು ಹಂಚಿಕೊಳ್ಳಿ. Spread the joy like flowers. ಜೀವನ ನೋವನ್ನು ಉಂಟು ಮಾಡಿದರೂ ಹೂವುಗಳಂತೆ ಪರಿಮಳವನ್ನು ಹರಡಿ. Spread fragrance like a flower even when life pricks us. ಒಂದೇ ಹೂವು ಲಕ್ಷಾಂತರ ಹೃದಯಗಳಿಗೆ ಸಂತೋಷ ನೀಡಬಲ್ಲದು. A single flower can bring joy to a million hearts. ನಿಮ್ಮ ಕನಸುಗಳು ವಸಂತದ ಹೂಗಳಂತೆ ಅರಳಲಿ. Let your dreams blossom like spring. ಹೂವಿನ ಸೌಂದರ್ಯ ಅದರ ಸರಳತೆಯಲ್ಲಿದೆ. The beauty of a flower lies in its simplicity. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.